ಅಮೆರಿಕದ ಉದ್ಯೋಗದ ಕನಸು ಸಾವಿನಲ್ಲಿ ಕೊನೆ. ಭಾರತದ ಯುವತಿಯರ ದುರಂತರ ಅಂತ್ಯ. Vijay Karnataka International ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಹತ್ತಾರು ಕನಸುಗಳನ್ನು ಹೊತ್ತು ಹೆತ್ತವರ ಆಸೆಯಂತೆ ವಿದೇಶಿ ನೆಲದಲ್ಲಿ ಸಾಧನೆ ಮಾಡಲು ಹೋದ ಆ ಇಬ್ಬರು ಯುವತಿಯರು ಇನ್ನೇನು ಜೀವನದಲ್ಲಿ ಸೆಟ್ಲ್ ಆಗಬೇಕು ಅನ್ನೋಷ್ಟರಲ್ಲಿ ವಿಧಿಯ ಆಟ ಬದಲಾಗಿತ್ತು. ಅಮೆರಿಕದ ಉದ್ಯೋಗ ಗಿಟ್ಟಿಸಿ ಸುಂದರ ಜೀವನ ನಡೆಸುವ ಅವರ ಮಹತ್ವಾಕಾಂಕ್ಷೆಯ ಕನಸು ಈಗ ಕೇವಲ ನೆನಪಾಗಿ ಉಳಿದಿದೆ. ತೆಲಂಗಾಣದ ಇಬ್ಬರು ಪ್ರತಿಭಾವಂತ ವಿದ್ಯಾರ್ಥಿನಿಯರು ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಬಲಿಯಾಗಿದ್ದಾರೆ. ಒಂದು ಸಣ್ಣ ಪ್ರವಾಸಕ್ಕೆಂದು ಹೋದವರು ಮರಳಿ ಬಂದಿದ್ದು ಶವವಾಗಿ. ಈ ದುರ್ಘಟನೆ ಬಗ್ಗೆ ಸಂಪೂರ್ಣ ವಿವರ ಇಲ್ಲಿದೆ. ಕ್ಯಾಲಿಫೋರ್ನಿಯಾದಲ್ಲಿ ಕಾರ್ ಕ್ರ್ಯಾಶ್, ತೆಲಂಗಾಣದ ಇಬ್ಬರು ವಿದ್ಯಾರ್ಥಿಗಳು ಬಲಿ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ನಡೆದ ಭೀಕರ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡವರು ತೆಲಂಗಾಣದ ಮೆಹಬೂಬಾದ್ ಜಿಲ್ಲೆಯ ಯುವತಿಯರು. ಒಬ್ಬರು ಗರ್ಲಾ ಮಂಡಲದ ನಿವಾಸಿ ಇಪ್ಪತ್ತೈದು ವರ್ಷದ ಪುಲ್ಲಂ ಕಂಡಂ ಮೇಘನ ರಾಣಿ, ಇನ್ನೊಬ್ಬರು ಮುಲ್ಕನೂರು ಗ್ರಾಮದ ಇಪ್ಪತ್ನಾಲ್ಕು ವರ್ಷದ ಕಡಿಯಾಲ ಭಾವನಾ. ಇವರಿಬ್ಬರು ಬಹಳ ಬುದ್ಧಿವಂತ ವಿದ್ಯಾರ್ಥಿನಿಯರು. ಸುಮಾರು ಮೂರು ವರ್ಷಗಳ ಹಿಂದೆ ಉನ್ನತ ವ್ಯಾಸಂಗಕ್ಕಾಗಿ ಅಮೆರಿಕಕ್ಕೆ ತೆರಳಿದ್ದರು. ಅಲ್ಲಿನ ಪ್ರತಿಷ್ಠಿತ ವಿಶ್ವವಿದ್ಯಾಲಯಗಳಲ್ಲಿ ತಮ್ಮ ಮಾಸ್ಟರ್ಸ್ ಪದವಿಯನ್ನ ಯಶಸ್ವಿಯಾಗಿ ಮುಗಿಸಿದ್ದರು. ಇತ್ತೀಚೆಗಷ್ಟೇ ಓದು ಮುಗಿಸಿದ್ದ ಈ ಯುವತಿಯರು ಅಮೆರಿಕದಲ್ಲೇ ಒಳ್ಳೆಯ ಕೆಲಸ ಹುಡುಕಿ ನೆಲೆಸುವ ಪ್ರಯತ್ನದಲ್ಲಿದ್ದವರು. ಮನೆಯಲ್ಲೇ ಹೆತ್ತವರು ಕೂಡ ಮಗಳ ಸಾಧನೆಯನ್ನ ಕಂಡು ಹೆಮ್ಮೆ ಪಡುತ್ತಿದ್ರು. ಆದರೆ ವಿಧಿ ಈ ಸಂಭ್ರಮವನ್ನ ಹೆಚ್ಚು ಕಾಲ ಉಳಿಸಲಿಲ್ಲ. ಕಳೆದ ಶನಿವಾರ ತಡರಾತ್ರಿ ಈ ದುರಂತ ನಡೆದು ಹೋಗಿದೆ. ವಾರಾಂತ್ಯದ ರಜೆಯ ಹಿನ್ನೆಲೆಯಲ್ಲಿ ಮೇಘನಾ ಮತ್ತು ಭಾವನಾ ತಮ್ಮ ಆರು ಮಂದಿ ಸ್ನೇಹಿತರೊಂದಿಗೆ ಪ್ರವಾಸಕ್ಕೆ ಅಂತ ಹೋಗಿದ್ರು. ಕ್ಯಾಲಿಫೋರ್ನಿಯಾದ ಪ್ರಸಿದ್ಧ ಪ್ರವಾಸಿ ತಾಣವಾದ ಆಲಬಾಮಾ ಹಿಲ್ಸ್ ಬಳಿ ಪ್ರಯಾಣ ಮಾಡ್ತಿದ್ದಾಗ ಈ ಭೀಕರ ಅವಘಡ ಸಂಭವಿಸಿದೆ.
ವರದಿಗಳ ಪ್ರಕಾರ ಅವರು ಪ್ರಯಾಣ ಮಾಡ್ತಿದ್ದ ವಾಹನವು ಒಂದು ಕಡಿದಾದ ತಿರುವಿನಲ್ಲಿ ನಿಯಂತ್ರಣ ಕಳೆದುಕೊಂಡಿದೆ. ಚಾಲಕನ ಹತೋಟಿ ಮೀರಿದ ಕಾರು ರಸ್ತೆಯಿಂದ ಪಕ್ಕಕ್ಕೆ ಸರಿದು ಪಕ್ಕದಲ್ಲಿದ್ದ ಆಳವಾದ ಕಂದಕಕ್ಕೆ ಉರುಳಿ ಬಿದ್ದಿದೆ. ಈ ಅಪಘಾತದ ತೀವ್ರತೆ ಎಷ್ಟಿತ್ತೆಂದರೆ ಕಾರಿನಲ್ಲಿದ್ದ ಮೇಘನ ಮತ್ತು ಭಾವನಾ ಇಬ್ಬರು ಸ್ಥಳದಲ್ಲೇ ಕೊನೆ ಉಸಿರು ಬಿಟ್ಟಿದ್ದಾರೆ. ಜೊತೆಯಲ್ಲಿದ್ದ ಇತರ ಆರು ಮಂದಿ ಸ್ನೇಹಿತರಿಗೂ ಗಂಭೀರ ಗಾಯಗಳಾಗಿದ್ದು ಅವರನ್ನ ಕೂಡಲೇ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸದ್ಯ ಕ್ಯಾಲಿಫೋರ್ನಿಯಾ ಪೊಲೀಸರು ಈ ಬಗ್ಗೆ ತನಿಖೆ ನಡೆಸ್ತಾ ಇದ್ದಾರೆ. ಭಾರತದಲ್ಲಿರುವ ಮನೆಯವರಿಗೆ ಭರಸಿಡಿಲು, ಮಕ್ಕಳ ದೇಹ ತರಲು ಪಾಲಕರ ಪ್ರಯತ್ನ. ಈ ಸುದ್ದಿ ತಿಳಿಯುತ್ತಿದ್ದಂತೆಯೇ ಇತ್ತ ತೆಲಂಗಾಣದಲ್ಲಿರುವ ಅವರ ಕುಟುಂಬಸ್ಥರು ಆಘಾತಕ್ಕೊಳಗಾಗಿದ್ದಾರೆ. ಮೇಘನರವರ ತಂದೆ ನಾಗೇಶ್ವರ ರಾವ್ರವರು ಗರ್ಲಾದಲ್ಲಿ ಮೀ ಸೇವಾ ಕೇಂದ್ರವನ್ನ ನಡೆಸುತ್ತಿದ್ದಾರೆ. ಇನ್ನು ಭಾವನವರ ತಂದೆ ಮುಲ್ಕನೂರು ಗ್ರಾಮದ ಉಪ ಸರಪಂಚರಾಗಿ ಕೆಲಸ ಮಾಡ್ತಿದ್ದಾರೆ. ಮಧ್ಯಮ ವರ್ಗದ ಕುಟುಂಬದಿಂದ ಬಂದು ಕಷ್ಟಪಟ್ಟು ಮಗಳನ್ನ ಅಮೆರಿಕಕ್ಕೆ ಕಳುಹಿಸಿದ್ದ ಆ ಪೋಷಕರ ಆರ್ತನಾದ ಎಲ್ಲರ ಕಣ್ಣಲ್ಲೂ ನೀರು ತರಿಸುತ್ತಿದೆ. ಸಂಭ್ರಮದಲ್ಲಿರಬೇಕಾದ ಮನೆಗಳಲ್ಲಿ ಈಗ ಸೂತಕದ ಛಾಯೆ ಆವರಿಸಿದೆ. ನನ್ನ ಮಗಳಿಗೆ ಶೀಘ್ರದಲ್ಲೇ ಕೆಲಸ ಸಿಗುತ್ತದೆ ಅಂತ ಹೇಳುತ್ತಿದ್ದಳು, ಆದರೆ ಹೀಗಾಗುತ್ತಿದೆ ಅಂತ ಯಾರು ಅಂದುಕೊಂಡಿರಲಿಲ್ಲ ಎಂದು ಕುಟುಂಬಸ್ಥರು ಗೋಳಾಡ್ತಿದ್ದಾರೆ. ಈಗ ಕುಟುಂಬದ ಮುಂದಿರುವ ಏಕೈಕ ಬೇಡಿಕೆ ಎಂದರೆ ತಮ್ಮ ಮಕ್ಕಳ ಪಾರ್ಥಿವ ಶರೀರವನ್ನ ಭಾರತಕ್ಕೆ ಮರಳಿ ತರುವುದು. ಇದಕ್ಕಾಗಿ ಅವರು ತೆಲಂಗಾಣ ಸರ್ಕಾರ ಮತ್ತು ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯಕ್ಕೆ ಕಳಕಳಿಯ ಮನವಿ ಮಾಡಿದ್ದಾರೆ. ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿರುವ ಭಾರತೀಯ ಕಾನ್ಸುಲೇಟ್ ಕಚೇರಿಯೊಂದಿಗೆ ಸಂಪರ್ಕ ಸಾಧಿಸಿ ಪ್ರಕ್ರಿಯೆಗಳನ್ನು ವೇಗಗೊಳಿಸೋಕೆ ಮತ್ತು ಶವಗಳನ್ನು ತಾಯ್ನಾಡಿಗೆ ತರಲು ವ್ಯವಸ್ಥೆ ಮಾಡುವಂತೆ ಕುಟುಂಬಸ್ಥರು ಕೋರಿದ್ದಾರೆ. ಈ ಕಷ್ಟದ ಸಮಯದಲ್ಲಿ ಅಮೆರಿಕದಲ್ಲಿರುವ ತೆಲುಗು ಅನಿವಾಸಿ ಭಾರತೀಯರು ಕೂಡ ಸಹಾಯಕ್ಕೆ ಧಾವಿಸಿದ್ದಾರೆ. ಕುಟುಂಬಕ್ಕೆ ಅಗತ್ಯವಿರುವ ಕಾನೂನು ನೆರವು ಮತ್ತು ಧೈರ್ಯ ತುಂಬುವ ಕೆಲಸವನ್ನ ಅವರು ಮಾಡುತ್ತಿದ್ದಾರೆ.
ಮನುಷ್ಯ ಏನೇನೋ ಕನಸು ಕಾಣುತ್ತಾನೆ, ಆದರೆ ಕಾಲದ ಗತಿ ಯಾರಿಗೆ ಗೊತ್ತು? ದೇಶ ಬಿಟ್ಟು ದೇಶಕ್ಕೆ ಹೋದ ಈ ಪ್ರತಿಭಾವಂತ ಹೆಣ್ಣು ಮಕ್ಕಳ ಸಾವು ಇಡೀ ದೇಶಕ್ಕೆ ತುಂಬಲಾರದ ನಷ್ಟವಾಗಿದೆ. ರಸ್ತೆ ಸುರಕ್ಷತೆ ಬಗ್ಗೆ ಎಷ್ಟೇ ಎಚ್ಚರ ವಹಿಸಿದರೂ ಒಮ್ಮೊಮ್ಮೆ ವಿಧಿ ನಮ್ಮನ್ನು ಸೋಲಿಸುತ್ತದೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್. ಇದೇ ರೀತಿಯ ಅಪ್ಡೇಟ್ಗಳಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.